तेरे सदके में आका सारे जहां को दीन मिला। ला इलाहा इल्लल्लाह मा फी क़ल्बी गैरुल्लाह ला इलाहा इल्लल्लाह।
ಚಿಕ್ಕಮಗಳೂರಿನ ಸಮಸ್ತ ಮುಸಲ್ಮಾನ್ ಬಾಂಧವರಿಗೆ ನಾನು ಬಕ್ರೀದ್ ಹಬ್ಬದ ಶುಭಾಶಯಗಳನ್ನು ಸಲ್ಲಿಸ್ತೇನೆ. ಬಹುಶಃ ಎಲ್ಲ ಧರ್ಮದ ಇತಿಹಾಸವನ್ನು ಓದಿದರೆ ಎಲ್ಲ ಧರ್ಮದ ಇತಿಹಾಸದಲ್ಲೂ ಸಹ ಏನು ಮಹಾಪುರುಷರು ನಾವು ಹೇಳ್ತೇವೆ, ಅವರೆಲ್ಲರೂ ಸಮಾಜದ ಒಳಿತಿಗಾಗಿ, ಸಮಾಜದ ಏಳಿಗೆಗಾಗಿ ದುಡಿದಂಥವರ ವಿಚಾರಧಾರೆಗಳನ್ನು ತಿಳ್ಕೊಳ್ಳೋಂಥದ್ದು ಒಂದೊಂದು ಹಬ್ಬದಲ್ಲೂ ಇರ್ತದೆ. ಅದೇ ರೀತಿ ಮುಸಲ್ಮಾನ್ ಹಬ್ಬದಲ್ಲಿ ರಂಜಾನು, ಬಕ್ರೀದು, ಈದ್ ಮಿಲಾದ್ ಬರ್ತದೆ. ಇವಾಗ ಬಕ್ರೀದ್ ಹಬ್ಬ ಏನಕ್ಕೆ ಅಂತೇಳಿದರೆ, ಪ್ರವಾದಿ ಇಬ್ರಾಹಿಂ ಅವರ ತ್ಯಾಗ, ಬಲಿದಾನ, ಶಾಂತಿಯ ವಿಷಯಗಳ ಪ್ರತೀಕವಾಗಿ ಈ ಹಬ್ಬವನ್ನು ಮುಸಲ್ಮಾನ್ ಬಂಧುಗಳು ಆಚರಣೆ ಮಾಡ್ತಾಯಿದ್ದು, ಆ ಒಂದು ಹಬ್ಬದ ಪ್ರಯುಕ್ತ ಏನು ಆಚರಣೆ ಮಾಡ್ತಾಯಿದ್ದಾರೆ ಎಲ್ಲ ಮುಸಲ್ಮಾನ್ ಬಂಧುಗಳು ಬಹುಶಃ ಅವರ ವಿಚಾರಧಾರೆಗಳನ್ನು, ತ್ಯಾಗ, ಬಲಿದಾನಗಳನ್ನು ತಮ್ಮ ಜೀವನದಲ್ಲೂ ಅಳವಡಿಸ್ಕೊಬೇಕು ಅಂತೇಳಿ ಕೇಳ್ಕೊಂತ, ಚಿಕ್ಕಮಗಳೂರು ಮತ್ತು ನಾನು ಇಡೀ ದೇಶನೇ ಶಾಂತಿಯಿಂದ ಇರಬೇಕು ಅಂತೇಳಿ ಎಲ್ಲ ಮಹಾಪುರುಷರಲ್ಲೂ ನಾನು ಕೇಳ್ಕೊಂತೇನೆ.
ಜೊತೆ ಮಾನ್ಯ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಿದ್ದಾರೆ. ಬಹಳ ಪ್ರೊಯಾಕ್ಟಿವ್ ಆಗಿರ್ತಕ್ಕಂಥ DC madam ಅವರು ಮತ್ತು CEO sir ಇದ್ದಾರೆ. ಬಹಳ ಒಳ್ಳೆಯ ಒಂದು ಟೀಮ್ ಇದೆ ಜಿಲ್ಲೆಯಲ್ಲಿ. ನಮ್ಮನ್ನೆಲ್ಲ ಕರೆದಿದ್ದೀರಿ ನೀವು ಇವತ್ತಿನ ದಿನ, ತುಂಬಾ ಖುಷಿ ಆಗ್ತಾ ಇದೆ. ಈಗ ಆಲ್ರೆಡಿ ಇಲ್ಲಿ ತಮ್ಮ ಗುರುಗಳು ಇಮಾಮ್ ಸಾಹೇಬ್ರು ಏನ್ ಬಂದಿದ್ರು ಅವರು ಮತ್ತೆ ನಮ್ಮ ನೆಚ್ಚಿನ ಶಾಸಕರು ಹೇಳಿದಾಗೆ ಇದು ಬಕ್ರೀದ್ ಏನಿದೆ, ಇದ್ರದ್ದು ಸಿಗ್ನಿಫಿಕೆನ್ಸ್, ಇದ್ರದ್ದು ಮಹತ್ವ ಏನಿದೆ, ಇದು ನಾನು ಮೊನ್ನೆ ಮೀಟಿಂಗಲ್ಲಿನೂ ನಾನು ಹೇಳ್ತಾ ಇದ್ದೆ ಸುಮಾರು ಜನಕ್ಕೆ, ದಯವಿಟ್ಟು ಇದು ಮಕ್ಕಳಿಗೂ ತಿಳಿಸ್ಬೇಕು ಏನಿದೆ ಏನಿದೆ ಅಂತೇಳಿ. ಅವ್ರು ಹೇಳ್ತಾ ಇದ್ರು, ಒಂದು ತಿಂಗಳು ನಾವು ಮಸೀದಿಗಳಲ್ಲಿ ಇದ್ರ ಬಗ್ಗೆ ನಾವು ಹೇಳ್ತಾ ಇರ್ತೀವಿ ಅಂತೇಳಿ. ಸೊ ಬಕ್ರೀದ್ರದ್ದು ಇಂಪಾರ್ಟೆನ್ಸ್ ಏನಿದೆ, ಅದ್ರದ್ದು ಮಹತ್ವ ಏನಿದೆ, ಯಾಕೆ ಬಕ್ರೀದ್ ಹಬ್ಬವನ್ನ ಆಚರಿಸ್ತಾ ಇದ್ದೀವಿ ಅಂತಕ್ಕಂಥದ್ದು ಬರೀ ಸಾಂಕೇತಿಕವಾಗಿರದೆ ಅದು ಜೀವನದಲ್ಲಿ ಅಳವಡಿಸ್ಕೊಳ್ಳೋ ಹಾಗೆ ಇರ್ಬೇಕು ನಾವೆಲ್ಲ. ಅದರಲ್ಲಿ ವಿಶೇಷವಾಗಿ ಯಂಗ್ಸ್ಟರ್ಸ್, ಮಕ್ಕಳು, ಅವ್ರಿಗೆಲ್ಲ ಇದರದ್ದು ಇಂಪಾರ್ಟೆನ್ಸ್ ತಿಳಿಬೇಕು, ಅದನ್ನ ಜೀವನದಲ್ಲಿ ಅಳವಡಿಸ್ಕೋಬೇಕು. ತುಂಬಾ ನಮ್ಮ ನೆಚ್ಚಿನ ಶಾಸಕರು ಹೇಳಿದಾಗೆ ಸುಮಾರು ಹಬ್ಬಗಳನ್ನು ನಾವೆಲ್ಲ ಆಚರಿಸ್ತೇವೆ, ಬಟ್ ಬರೀ ಅದು ಆಚರಣೆಗೆ ಮಾತ್ರ ಸೀಮಿತ ಆಗಿರಬಾರ್ದು, ಅದು ನಮ್ಮ ನಿಜ ಜೀವನದಲ್ಲಿನೂ ಅಳವಡಿಸ್ಕೋಬೇಕು.
ಶುಭ ಮುಂಜಾನೆ ಮಾನ್ಯ ಶಾಸಕರೇ, ಈಗಾಗಲೇ ಈ ಹಬ್ಬದ ಹಿನ್ನೆಲೆಯನ್ನು ಬಹಳ ಸುದೀರ್ಘವಾಗಿ ತಿಳಿಸಿಕೊಟ್ಟಿರ್ತಾರೆ. ಸಮಸ್ತ ಚಿಕ್ಕಮಗಳೂರು ಮುಸ್ಲಿಂ ಬಾಂಧವರಿಗೆ ಈ ದಿನ ಬಕ್ರೀದ್ ಹಬ್ಬದ ಶುಭಾಶಯಗಳು. ಮಾನ್ಯ ಶಾಸಕರು ತಿಳಿಸಿದ ಹಾಗೆ ತ್ಯಾಗ ಬಲಿದಾನದ ಸಂದೇಶ ಸಾರುವ ಈ ದಿನ ತಮಗೂ ಹಾಗೂ ತಮ್ಮ ಕುಟುಂಬದ ಎಲ್ಲರಿಗೂ ಸಮೃದ್ಧಿ ಹಾಗೂ ಸಂತೋಷ ಸದಾ ನೆಲೆಸಲಿ ಅಂತ ಆಶಿಸ್ತೇನೆ. ಮತ್ತೊಮ್ಮೆ ತಮ್ಮೆಲ್ಲರಿಗೂ ಬಕ್ರೀದ್ ಹಬ್ಬದ ಶುಭಾಶಯ.
ನಮಸ್ಕಾರ. ಮೊದಲನೇದಾಗಿ ಬಕ್ರೀದ್ ಹಬ್ಬದ ಶುಭಾಶಯಗಳು. ಈ ದಿನ ಮಾನ್ಯ ಶಾಸಕರು ಹೇಳಿದಾಗೆ ಆ ಒಂದು ಹಿನ್ನೆಲೆ ಹಾಗೂ ಇಲ್ಲಿ ಸೇರುವಂತ ಜನ ಈ ಒಂದು ಹಬ್ಬಕ್ಕೆ ವಿಶೇಷವಾದಂತಹ ಒಂದು ಮೆರುಗನ್ನ ತಂದುಕೊಟ್ಟಿದೆ ಅಂತ ಹೇಳಲಿಕ್ಕೆ ಖುಷಿ ಆಗ್ತಿದೆ. ಹಾಗೂ ಈ ಒಂದು ಹಬ್ಬದಲ್ಲಿ ನಾವು ಸಹ ಬಂದು ಭಾಗಿಯಾಗಿರುವಂತದ್ದು ತುಂಬಾನೇ ಅವಿಸ್ಮರಣೀಯ ಸಂಗತಿ. ಎಲ್ಲರಿಗೂ ಮತ್ತೊಮ್ಮೆ ಬಕ್ರೀದ್ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಇಲ್ಲಿ ಏನೊಂದು ಹಬ್ಬದ ವಾತಾವರಣ ಇದೆ ಹಾಗೂ ಎಲ್ಲ ಬಾಂಧವರು ಬಂದು ಆ ಒಂದು ಪ್ರಾರ್ಥನೆ ಮಾಡೋದ್ರ ಮುಖಾಂತರ ತಮ್ಮ ಮನೆಗಳಿಗೆ ಹಾಗೂ ಒಂದು ನಮ್ಮ ದೇಶಕ್ಕೋಸ್ಕರ ಏನೋ ಒಂದು ಅಭಿವೃದ್ಧಿ ಆಗಿರ್ಬೋದು, ಒಂದು ಒಳಿತನ್ನ ತಾವು ಬಯಸ್ತಾ ಇದ್ದೀರಿ, ಅದನ್ನ ಎಲ್ಲರೂ ಸಹ ಅಲ್ಲ ನೀಡ್ಲಿ ಅಂತ ಹೇಳ್ತಾ ನಾನು ಮತ್ತೊಮ್ಮೆ ಎರಡು ಮಾತುಗಳನ್ನ ಮುಗಿಸ್ತೀನಿ. Thank you.
तेरे सदके में आका सारे जहां को दीन मिला। ला इलाहा इल्लल्लाह मा फी क़ल्बी गैरुल्लाह। ला इलाहा।